ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಸುಳಿವ ಸುತ್ತುವ ಮನದ ವ್ಯವಹರಣೆಯುಳ್ಳನ್ನಕ್ಕರ ಅರಿಗೆನರಿಯೇ ನೆರೆ ಶಿವಪಥವ ಗುಹೇಶ್ವರ ಲಿಂಗದ ನಿಜವನರಿತ ಬಳಿಕ ಅರಿಗೆನರಿಯೇ ಲೋಕದ ಬಳಕೆಯ. ಈ ವಚನದ ಸಾರ ಹೀಗಿದೆ. ಲೌಕಿಕ ವ್ಯವಹಾರಗಳಲ್ಲಿ ಸದಾ ಮನಸ್ಸು ತೊಡಗಿಕೊಂಡಿದ್ದರೆ ಆಧ್ಯಾತ್ಮಿಕ ಮಾರ್ಗದಲ್ಲಿ ಅಂದರೆ ಶಿವಪಥದಲ್ಲಿ ಮುನ್ನಡೆಯುವುದು ಸಾಧ್ಯವಾಗುವುದಿಲ್ಲ. ಅದೇ ರೀತಿ ಆಧ್ಯಾತ್ಮಿಕ ಮಾರ್ಗದಲ್ಲಿ ಸಾಗಿ ಪರವಸ್ತುವಿನ ಸ್ವರೂಪವನ್ನು ಅರಿತವರಿಗೆ ಲೌಕಿಕ ವ್ಯವಹಾರಗಳು ಸಮನಿಸುವುದಿಲ್ಲ. ಅವರು ಸಂಸಾರದಲ್ಲಿದ್ದರೂ ಕೆಸರಿನಲ್ಲಿರುವ ಕಮಲದಂತೆ ನಿರ್ಲಿಪ್ತರಾಗಿರುವರು ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ನಮ್ಮ ಮಾತುಗಳ ಮೌಲ್ಯ ಹೆಚ್ಚಬೇಕೆಂದರೆ ಮಾತುಗಳಷ್ಟೇ ಮೌನವನ್ನು ಸರಿಯಾಗಿ ದುಡಿಸಿಕೊಳ್ಳಬೇಕು. ಮೌನ ಮತ್ತು ಮಾತುಗಳಲ್ಲಿ ಸಮತೋಲನವಿರಲಿ. ಯಶಸ್ಸು ಅಂತಿಮವಲ್ಲ, ಸೋಲು ಮಾರಣಾಂತಿಕವಲ್ಲ, ಮುಂದುವರಿಯುವ ಧೈರ್ಯವೇ ಪ್ರಧಾನವಾಗಿದೆ. ಶರಣು ಶರಣಾರ್ಥಿಗಳು.